ರೇಷನ್ ಕೇಳಕ್ ಬಂದ್ರೆ ರೇಷನ್ ಇಲ್ಲ ಅಂತ ಡ- ದಬ್ಬಾಳಿಕೆ ಮಾಡ್ತಾರ. ದಬ್ಬಾಳಿಕೆ ಮಾಡಿ ಹೆಣ್ಣು ಮಕ್ಕಳಿಗೆ ಒನ್ ಟ್ಯಾಕ್ಸರ್ ಇಲ್ಲೇ ಮಾತಾಡ್ತಾರ.
ರೇಷನ್ ಕೊಡೋದು ಬೇಡವ, ಅವ್ರು ಬಂದ್ ಕೊಡ್ಲಿ.
ದಿನದಲ್ಲಿ ರೇಷನ್ ಯಾರು ಸಿಗ್ಲಿಲ್ಲ ಅಂದ್ರೆ ನಾವು ಬೇರೆ ವ್ಯವಸ್ಥೆ ಮಾಡ್ತೇವೆ. ಆಮೇಲೆ ಕಾನೂನು ಪ್ರಕಾರ ಇವ್ರ ಮೇಲೆ ಕ್ರಮ ತಗೋತೀವಿ.
ರೇಷನ್ ಕೇಳಕ್ ಬಂದ್ರೆ ರೇಷನ್ ಇಲ್ಲ ಅಂತ ಡ- ದಬ್ಬಾಳಿಕೆ ಮಾಡ್ತಾರ. ದಬ್ಬಾಳಿಕೆ ಮಾಡಿ ಹೆಣ್ಣು ಮಕ್ಕಳಿಗೆ ಒನ್ ಟ್ಯಾಕ್ಸರ್ ಇಲ್ಲೇ ಮಾತಾಡ್ತಾರ. ಇದ ದಬ್ಬಾಳಿಕೆ ಹತ್ತು ವರ್ಷದಿಂದ ನಡೆದೈತಿ ನಮ್ಮ ಊರಾಗ್ರಿ, ಬಿಳೆಬಾಳ ಗ್ರಾಮದಾಗ.
ಫುಡ್ ಇನ್ಸ್ಪೆಕ್ಟರ್ ಬರ್ತಾರ?
ಬ- ಬರಂಗಿಲ್ಲ ಸರ್, ಇದ ಫಸ್ಟ್ ಅವ್ರು ಬಂದಿದ್ದು.
ಹ್ಮ್
ಬಂದು ಅವರು ಬಂದು ಕ್ರಮ ತೋತೇವೆ ಅಂತಾರ, ಅಥವಾ ಅವರು ತೊಳಕ್ ತಯಾರಿಲ್ಲ.
ಯಾಕೆ ತೊಳಂಗಿಲ್ಲ?
ಈಗ ಎರಡ್ ಮೂರ್ ಸಲ ಬಂದ್ರು ಫೋನ್ ಹೋಗಿ ಅಲ್ಲಿ ಮಟ್ಟ ಅರ್ಜಿ ಕುಂದ್ರೊಳಕ್ ಹೋಗಿ ಅರ್ಜಿ ಕೊಟ್ಟು ಬಂದ್ರು ಬಂದಿಲ್ರಿ. ಈ ಸಲ ಬಂದಾರ ಅವ್ರು.
ಯಾಕೆ ಕ್ರಮ ತೊಳೋದಿಲ್ಲ?
ಯಾಕೆ ತೊಗೊಳಂದ್ರ ಅವ್ರಿಗೆ ಅವ್ರಿಗೆ ಲಿಂಕ್ ಇರ್ತೈತ್ರಿ ಸರ್, ಅದ್ರ ಸಂಬಂಧ ಬರಂಗಿಲ್ಲ ರೀ ಇವ್ರ. ನಾವ್ ಅತ್ತಾಗ ಹೋಗಿ ಅರ್ಜಿ ಕೊಡಾಕ ಹೋಗೇವಂದ್ರೆ ಇವ್ರು ಹೋಗಿ ಫೋನ್ ಮಾಡ್ತಾರೆ, ಇಲ್ಲಿ ಬರಬೇಡ್ರಿ ಅಂತೇಳಿ.
ನಾನು ಎರಡು ಮಂದಿ ಒಳಗ್ ಕೊಡಕತ್ತಿದ್ರಿ ಸರ್. ನಾನು ಒಬ್ರ ಅಲ್ಲಿ ಕೊಡ್ರಿ, ಒಬ್ರು ಇಲ್ಲಿ ಕೊಡ್ರಿ ಅಂದೆ. ಇವ್ರು ದೊಡ್ಡ ಗೌಡ್ರು ಬಂದ್ ಏನಂದ್ರು, ನೀ ಏನ್ ನೀ ಎದಕ್ ಬಂದಿ ಇಲ್ಲಿ, ಜಗ ಬಿಡು ನೀನ್ ಅಂದ್ರು ನನ್ಗ. ನೀ ರೇಷನ್ ಎದಕ್ ಕೊಡಕತ್ತಿ, ಮುಕ್ಳಿ ಎಡ್ಸಕ್ ಕೊಡಕತ್ತಿ ಏನ್ ನೀನ, ನಿನ್ನ ತಗೊಂಡ್ ಹೊಡಿತೇನೆ ಅಂತ ನಾ ಅಂದೆ.
ಹಾ
ಅವ್ರು ನೀ ಕೊಡದ ಇಲ್ಲ ಹೋಗ ಅಂತೇಳಿ ಅಂದ್ರು. ಅವ್ರ ಮಗ ಏನಾದ್ರು ನಿಮ್ ಮಗ ನಿಮ್ ಕೈ ಮುಗಿತೇನ್ರಿ ಅಕ್ಕಾರ, ನೀವ್ ಏನ್ ಮಾತಾಡ್ಬೇಡ್ರಿ ಸುಮ್ನಿರ್ರಿ ಅಂತ ಅವ್ರ ಅಪ್ಪರ್ನ ದೂಡಿ ಅವ್ರ ಒಳಗ್ ಕಳ್ಸಿದ್ರಿ. ಇದ ಒಂದ ಸರ ಅಲ್ರಿ ಅವ್ರು ನನಗ್ ಮಾತಾಡೋದು, ಈಗ ನಾಲ್ಕನೇ ಸರ ರೀ ಅವ್ರು ನನಗ್ ಮಾತಾಡೋದು. ಎಲ್ಲ ಗಂಡ್ಮಕ್ಳು ಇರ್ತಾರ, ಯಾ ಗಂಡ್ಮಕ್ಳನ್ನ ಹೆಣ್ಮಕ್ಳಿಗೆ ಹಿಂಗ್ ಯಾಕೆ ಮಾತಾಡ್ತಿ ಅಂತ ಕೇಳಂಗಿಲ್ರಿ. ಅವ್ರ ನಾ ಮಾತಾಡೋದು ಅವ್ರು ಮಾತಾಡೋದ್ ನೋಡ್ಕೊಂತ ಸುಮ್ನೆ ಇರ್ತಾರ್ರಿ ಸರ್.
ಬಿಳೆಬ ಗ್ರಾಮದಲ್ಲಿ ರೇಷನ್ ಕೊಡುವಂಥ ಬಸವನಗೌಡ ಗುರುಗೌಡ ಪಾಟೀಲ್ ಅವರು ಸರಿಯಾಗಿ ಮುಟ್ಸಂಗಿಲ್ಲ ರೀ. ಬಂದಿದ್ರಾಗ ಒಂದು ಕೆ ಜಿ ಎರಡು ಕೆ ಜಿ ಕಟ್ ಕೊಡ್ತಾರೆ ರೀ. ಅಥವಾ ಒಂದು ಹೊಳ್ಳಿ ಹೆಣ್ಮಕ್ಳು ಹೊಡ್ಯಾಕೆ ಹೋಗೋದು, ಒಬ್ಬರು ಬಡವ್ರು ಪಡವ್ರು ಇದ್ರೆ ಒಳಗೆ ಹಾಕಿ ಹೊಡಿತಾರೆ, ನ್ಯಾಡ್ತಾರೆ ರೀ ಅವ್ರ ಕೂಟ. ದಿನ ಇಜ್ಜಿ ರೇಷನ್ ಬಂತಂದ್ರೆ ರೀ ಜಗಳ ಜಗಳ. ರೇಷನ್ ಬಂತಪ್ಪ ಅಂದ್ರೆ ಜಗಳದ ಲಾರಿ ಬಂತು ನೋಡಂತಾರೆ ರೀ.
ರೇಷನ್ ಗಾಡಿ ಬರ
ರೇಷನ್ ಗಾಡಿ ಬಂತಪ್ಪ ಅಂದ್ರೆ ಜಗಳದ ಗಾಡಿ ಬಂತು ನೋಡಂತಾರೆ ಜನರು. ಇಲ್ಲಿ ಬೆಳಿಗ್ಗೆ ಪಾಳೆ ಎಷ್ಟಕ್ಕೆ ಅಂದ್ರೆ ಬೆಳಗಿನ ಆರಕ್ಕೆ ಪಾಳೆ, ಎರಡು ದಿನ ಪಾಳೆ, ಆ ನಂತರ ರೇಷನ್ ಕೊಡ್ತಾರೆ.
ಸರ ಬರ್ರಿ ಇಲ್ಲಿ ನೀವು.
ಇಂತಿಂಥ ಸಮಸ್ಯೆ ಅದಾವ ರೀ. ಇವ್ರನ್ನ ಲೈಸೆನ್ಸ್ ರದ್ದು ಮಾಡಿ ಬೇರೆದವ್ರಿಗೆ ಕೊಡ್ರಿ ಅಂತ ಕೇಳ್ಕೊಳ್ಳೋದು ಇಷ್ಟ ರೀ.
ರೇಷನ್ ತಿಂಗಳ ತಿಂಗಳ ಪ್ರತಿ ತಿಂಗಳೂ ಇದ ಹಣೆ ಬರಾರಿ ಸರ್ ಅವ್ರದ್ದು. ನಾವು ನಮ್ಮ ರೇಷನ್ ಎಲ್ಲಿ ಹೋಗೈತಪ್ಪ ಅಂತಂದ್ರೆ ಏನು ಕೇಳ್ಕೋಗ್ರಿ ನೀವು, ಮುಂದೆ ಮುಂದೆ ಹೋಗ್ರಿ, ನಾನು ನೋಡ್ತೀನಿ.
ಅವಾಜ್ ಶಬ್ದದಿಂದ ಮಾತಾಡೋದ್ರಿ. ಆಮೇಲೆ ಹೆಣ್ಣು ಮಕ್ಕಳಿಗೆ ಕಿಮ್ಮತ್ತು ಕೊಡಂಗಿಲ್ಲ. ಆಮೇಲೆ ಆನಂತರ ಅವ್ರಿಗೆ ಹೆಣ್ಣು ಮಕ್ಕಳಿಗೆ ಧಮಕಿ ಕೊಡೋದ್ರಿ. ಪ್ರತಿ ತಿಂಗಳೂ ಇವ್ರದ್ದು ಇದೇ ಹಡ ಸರ್.
ಎಷ್ಟು ಕಡಿಮೆ ಕೊಟ್ಟರು ರೇಷನ್? ಯಾರಿಗೆ ಸಿಕ್ಕಿಲ್ಲ?
ಯಾರಿಗೆ ಸಿಕ್ಕಿಲ್ಲ ಸರ್. ಐವತ್ತೊಂಬತ್ತು ಕಾರ್ಡ್ ಅದಾವೆ ಸರ್ ಈಗ. ಯಾ ಅಂಥವ್ರಿಗೆ ಯಾರಿಗೂ ಸಿಕ್ಕಿಲ್ಲ ರೀ. ಹೆಬ್ಬಟ್ಟು ಆಗಿಲ್ಲ ರೀ. ಹೆಬ್ಬಟ್ಟು ಕೊಡೋಕೆ ಎರಡು ದಿನ ರೀ. ಅದು ಒಂದು ದಿನ ಹಾಫ್ ಹೇಳ್ತಾರೆ ರೀ, ಅದು ಸರ್ವರ್ ಬಂದಿಲ್ಲ ಅಂತ. ಪೂರ ಒಂದಿನ ಕೊಡ್ತಾರೆ, ಮುಗಿತಾರೆ. ನಮ್ದು ಆತು ಮುಗೀತು, ನಮ್ಮ ರೂಲ್ಸ್ ಐತೈತಿ ಅಂತ ಹೇಳ್ತಾರೆ ರೀ ಅವರು.
ಎಷ್ಟು ವರ್ಷ ಆಯ್ತು ರೇಷನ್ ಕೊಡಕತ್ತ?
ಈಗ ರೇಷನ್ ಕೊಡಕ್ಕಂತ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಸರ್.
ಇಪ್ಪತ್ತು ವರ್ಷದ ಮೇಲೆ
ಸಮಸ್ಯೆ ಯಾವಾಗಿಂದ ಆಗತ್ತೆ?
ಸಮಸ್ಯೆಗೆ ಒಂದು ಹದಿನೈದು ವರ್ಷದಿಂದ ಸಮಸ್ಯೆನೇ ಸರ್ ಆಯ್ತು. ಅಲ್ಲಿ ಮಟ್ಟ ನಾವು ತಡ್ಕೊಂತ ಬಂದೇವು ಸರ್. ಈಗ ಮಾತ್ರ ನಮ್ಗೆ ತಡ್ಕೊಳಕ್ಕಾಗಲ್ಲ ಸರ್.
ಈಗ ನಿಮ್ಗೆ ರೇಷನ್ ಸಿಕ್ಕತ್ತೆ ಇಲ್ಲ?
ಇಲ್ಲ ಸರ್, ಸಿಕ್ಕಿಲ್ಲ.
ಹ್ಮ್ ಕೇಳಿದ್ರೆ ಅಂತಾರ?
ಕೇಳಿದ್ರೆ ಏ ಅವ್ರ ಕಮ್ಮಿ ಕೊಟ್ರ ನಾವೇನು ಮಾಡೋಣ ಅಂತ ಹೇಳ್ತಾರೆ.
ಹ್ಮ್.
ಏ ನೋಡ್ಕೊಂತ ಹೋಗ ಅಂತ ಹೇಳ್ತಾರೆ ಸರ್ ಅವ್ರ.
ಹ್ಮ್.
ಅದಕ್ಕೆ ಅವಾಜ್ ಶಬ್ದದಿಂದ ಮಾತಾಡೋದ್ರಿ ಬರೀ.
ಯಾರು ರೇಷನ್ ಕೊಟ್ರ ಹೆಸರು?
ಬ ಬಸವಗೌಡ್ರು ಪಾಟೀಲ್, ಗುರುಗೌಡ ಪಾಟೀಲ್ ಅಂತ ಹೇಳಿ ಸರ್.
ಹ್ಮ್.
ಬಂದೆ ಅಲ್ಲ, ಇಲ್ಲಿ ಏನೋ ಕೊಡೋದ್ರೊಳಗೆ ಒಟ್ಟು ಹೆಚ್ಚು ಕಡಿಮೆ ಆಗಿದೆ.
ಅದೇ ಯಾವ ರೀತಿ ಹೆಚ್ಚು ಕಮ್ಮಿ ಆಗೈತ್ರಿ ಅಜ್ಜರ? ಯಾವ ರೀತಿ ಹೆಚ್ಚು ಕಮ್ಮಿ ಆಗೈತಿ?
ಹಾ, ಇಲ್ಲಿ ಅಕ್ಕಿ ಅಷ್ಟೇ ಕಡಿಮೆ ಆಗ್ಯಾವ, ಒಂದಿಟ್ಟು ಬಾಕಿದೆಲ್ಲ ಸರಿ ಐತಿ.
ಅದಕ್ಕೆ ಕಡಿಮೆ ಅಂದ್ರೆ ಎಲ್ಲಿ ಹೋಯ್ತು?
ಅದು ಈಗ ಕೊಡೋದು ಹಿಂದೆ ಒಂದಿಷ್ಟು ಕಾರ್ಡಿಗೆ ಅಕ್ಕಿ ಕೊಟ್ಟಿದ್ದಿಲ್ಲ ನಾನು.
ಹಾ.
ಹಿಂದಿನ ಕಾರ್ಡಿಗೆ, ಆ ಕಾರ್ಡಿಗೆ ಕೊಟ್ಟೆ, ಇದಕ್ಕೆ ಕಡಿಮೆ ಆಗೈತಿ.
ಮತ್ತೆ ಹಿಂದಿನ ಗಾಡಿ ಕೊಡುವಾಗ ಅವಾಗ ಯಾಕೆ ಕಡಿಮೆ ಬಿತ್ತು?
ಅವಾಗ ಈ ಇದ್ದಿದ್ದಿಲ್ಲ, ಕೊಟ್ಟಿಲ್ಲ.
ಯಾಕೆ ಇರ್ಲಿಲ್ಲ?
ಏನು ಹೆಂಗ್ ಹೇಳ್ಬೇಕ್ರಿ ಸರ್?
ಅಂದ್ರೆ ಫುಡ್ ಇನ್ಸ್ಪೆಕ್ಟರ್ ಕಡಿಮೆ ಕೊಟ್ಟಿದ್ರ?
ಯಾ ಯಾರು ಕಡಿಮೆ ಕೊಟ್ಟಿಲ್ಲ.
ಮತ್ತೆ ರೇಷನ್
ಯಾವ ರಸೀದಿ ಇರ್ತಾವ ಕೊಟ್ರ ಆ ಪ್ರಕಾರ.
ರೇಷನ್ ಎಲ್ಲಿ ಹೋತ್ರಿ ಹಂಗಿದ್ರೆ?
ರೇಷನ್ ಎಲ್ಲಿ ಇಲ್ಲ, ಇಲ್ಲಿ ಕೊಟ್ಟ ಬಿಟ್ರೆ ನಾನು ಪಾವತಿ ಪಾವತಿ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.